ಶಿರಾನಗರದ ಬರಗೂರು ರಾಮಚಂದ್ರಪ್ಪ ಬಯಲು ರಂಗಮಂದಿರದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ನಗರಸಭೆ, ಶಿಕ್ಷಣ ಇಲಾಖೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯವರ ಸಂಯುಕ್ತಾಶ್ರಯದಲ್ಲಿ ಭಾರತ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಕರ್ನಾಟಕ ಸರ್ಕಾರದ ದೆಹಲಿಯ ವಿಶೇಷ ಪ್ರತಿನಿಧಿ ಹಾಗೂ ಶಾಸಕರಾದ ಟಿಬಿ ಜಯಚಂದ್ರ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಅತ್ಯಂತ ಕಡು ಬಡತನ, ಅಸ್ಪೃಶ್ಯ ಸಮಾಜದಲ್ಲಿ ಹುಟ್ಟಿ ಪ್ರಪಂಚದ ಅನೇಕ ವಿಶ್ವವಿದ್ಯಾಲಯಗಳಲ್ಲಿ ವ್ಯಾಸಂಗ ಮಾಡಿ ಸುಮಾರು ಇಪ್ಪತ್ಮೂರಕ್ಕೂ ಹೆಚ್ಚು ಡಾಕ್ಟರೇಟ್ ಪದವಿ ಪಡೆದು ಇಂಗ್ಲೆಂಡಿನ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಅಂಬೇಡ್ಕರ್ ಅವರಿಗೆ ಅತ್ಯಂತ ಗೌರವಪೂರ್ವಕವಾಗಿ ಪ್ರತಿಮೆಯನ್ನು ನಿರ್ಮಿಸಿರುವುದು ಇವರ ಶ್ರೇಷ್ಠತೆಗೆ ಕನ್ನಡಿಯಾಗಿದೆ. ಇಂತಹ ಮಹಾನ್ ಚೇತನದಿಂದ ನಮ್ಮ ಭಾರತ ಸಾರ್ವಭೌಮದ ಪ್ರತೀಕವಾಗಿರುವ ಸಂವಿಧಾನ ರಚನೆಯಾಗಿರುವುದು ನಮ್ಮೆಲ್ಲರ ಪುಣ್ಯ ಎಂದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಆನಂದ್ ಕುಮಾರ್, ಬಿಇಒ ಕೃಷ್ಣಪ್ಪ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹರೀಶ್, ನೌಕರ ಸಂಘದ ಅಧ್ಯಕ್ಷರಾದ ನಾಗರಾಜು ಸೇರಿದಂತೆ ಇನ್ನೂ ಅನೇಕ ಅಧಿಕಾರಿಗಳು, ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಓದೋದಕ್ಕೂ ಶಕ್ತಿ ಇಲ್ಲದೆ ಇದ್ದ ಸಂದರ್ಭದಲ್ಲಿ ಅವರಿಗೆ ಯಾರೋ ಒಬ್ಬರು ಮುಖ್ಯಸ್ಥರು ಒಬ್ಬರು ಓದಿಸೋದಕ್ಕೆ ಎಲ್ಲದಕ್ಕೂ ಸಹಾಯ ಮಾಡ್ತಾರೆ. ಅವರು ಓದಿ ಎಲ್ಲಿ ಅಂತಂದರೆ ದೇಶ ವಿದೇಶಗಳಲ್ಲಿ ಎಲ್ಲ ಕಡೆನೂ ಕೂಡ ಹೋಗಿ ಸಾಕಷ್ಟು ರೀತಿಯಲ್ಲಿ ಸುಮಾರು ಅವರಿಗೆ ಬಂದಿರತಕ್ಕಂಥ ಪ್ರಶಸ್ತಿಗಳು, ಬಂದಿರತಕ್ಕಂಥ ಡಿಗ್ರಿಗಳು, ಡಾಕ್ಟ್ರೇಟ್ಗಳು, ಡಿಗ್ರಿಗಳು ಲೆಕ್ಕ ಹಾಕೊಂಡ್ರೆ ಸುಮಾರು ಇಪ್ಪತ್ತ್ಮೂರು ಡಾಕ್ಟ್ರೇಟ್ ಡಿಗ್ರಿಗಳು ಬರ್ತದೆ ಅವ್ರಿಗೆ. ಅಷ್ಟು ಅಷ್ಟು ಬುದ್ಧಿವಂತರಾಗಿದ್ದರು, ಪ್ರಾಮಾಣಿಕರಾಗಿದ್ದರು. ಅವರು ಸಂವಿಧಾನವನ್ನು ರಚನೆ ಮಾಡಬೇಕಾದಾಗ ಬಹಳಷ್ಟು ಯೋಚನೆ ಮಾಡಿ ಚರ್ಚೆ ಮಾಡಿ ಸಂವಿಧಾನ ಮಾಡ್ತಾರೆ. ಈ ದೇಶದಲ್ಲಿರ್ತಕ್ಕಂಥ ನಡೆದು ಬಂದಂಥ ದಾರಿ, ಈ ಅಂಕು ಡೊಂಕುಗಳಲ್ಲಿ ಅಂತ ನಾವು ಹೇಳ್ತೀವಲ್ಲ, ಜಾತಿ, ದ್ವೇಷ, ಧರ್ಮ, ಅಸ್ಪೃಶ್ಯತೆ, ಆಮೇಲೆ ಬಡವ ಬಲ್ಲಿದ, ಹೆಣ್ಣು ಗಂಡು, ಈ ರೀತಿಯಾದಂಥ ವ್ಯತ್ಯಾಸಗಳನ್ನ, ಆಮೇಲೆ ಎಲ್ಲೋ ಒಂದು ಕಡೆಗೆ ಈ ಸಮಾಜವನ್ನು ಒಡೆದು ಆಡ್ತಾ ಇರ್ತಕ್ಕಂಥ ವ್ಯವಸ್ಥೆ ನಮ್ಮಲ್ಲಿತ್ತು. ಅದನ್ನೆಲ್ಲದೂ ಕೂಡ ಹೋಗಲಾಡಿಸಿ ಒಂದು ವೇದಿಕೆ ಅಡಿಯಲ್ಲಿ ತರುವಂಥ ಕೆಲಸವನ್ನು ಮಾಡಿದ್ದು ಅಂತ ಹೇಳಿದ್ರೆ ನಾವು ಸಂವಿಧಾನ. ಬಹುಶಃ ಸಂವಿಧಾನವನ್ನ ರಚಿಸಬೇಕಾದಾಗ ಅದನ್ನ ಇವತ್ತು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಪಾರ್ಲಿಮೆಂಟ್. ಅವಾಗ ಅವತ್ತಿನ ಪಾರ್ಲಿಮೆಂಟ್ ಅಂದ್ರೆ ಚುನಾಯಿತ ಪಾರ್ಲಿಮೆಂಟ್ ಆಗಿರಲಿಲ್ಲ. ಅದನ್ನ ನೇಮಕಾತಿಯಿಂದ ಬಂದಿರತಕ್ಕಂಥ ಪಾರ್ಲಿಮೆಂಟಲ್ಲಿ ಅಲ್ಲಿ ಸಂವಿಧಾನವನ್ನ ರಚನೆ ಮಾಡಿ ಒಪ್ಪುವಂಥ ಕೆಲಸವನ್ನು ಮಾಡ್ತವೆ. ಆದರೆ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಶಬ್ದ ಅಂದ್ರೆ ಭಾರತೀಯರಾದ ನಾವು ಅಂತೇಳಿ, ಭಾರತದ ಜ ಜನತೆಯಾದ ನಾವು ಅಂದ್ರೆ ನಾವೆಲ್ಲರೂ ಸೇರಿ ಭಾರತೀಯರು. ಇಲ್ಲಿ ಜಾತಿ ಪ್ರಶ್ನೆ ಇಲ್ಲ, ಧರ್ಮದ ಪ್ರಶ್ನೆ ಇಲ್ಲ, ನಾವೆಲ್ಲರೂ ಕೂಡ ಈ ದೇಶದ ಮಕ್ಕಳು. ಭಾರತೀಯರಾದಂಥ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿ- ನಿರಪೇಕ್ಷ ಪ್ರಜಾಸತ್ವ ಗಣರಾಜ್ಯವನ್ನು ರೂಪಿಸೋದಕ್ಕಾಗಿ ಅನ್ನ ಅಂತೇಳಿ ಈಗಾಗಲೇ ಸಮಾಜ ಆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ ವಿಚಾರ, ಈ ಎಲ್ಲ ವಿಚಾರ ಕೂಡ ಇದು ಮೂಲ ಈ ಪೀಠಿಕೆ ಇದೆಯಲ್ಲ, ಪ್ರಿಯಾಂಬಲ್ ಅಂತ ಏನು ಹೇಳ್ತೀವಲ್ಲ, ಇದರ ಆ- ಈ ಶಬ್ದಗಳನ್ನು ಆಧರಿಸಿ ಸಂವಿಧಾನ ರಚನೆ ಆಗಿರ್ತಕ್ಕಂಥದ್ದು. ಸಂವಿಧಾನ ರಚನೆ ಆಗಬೇಕಾದಾಗ ಹೇಳಿದ್ರು ಈಗಾಗಲೇ, ಅತಿ ದೊಡ್ಡದಾಗಿರ್ತಕ್ಕಂಥ ಸಂವಿಧಾನ, ರಿಟನ್ ಕಾನ್ಸ್ಟಿಟ್ಯೂಷನ್ ಅಂತ ಬರೆದಿರ್ತಕ್ಕಂಥ ದೊಡ್ಡ ಕಾನ್ಸ್ಟಿಟ್ಯೂಷನ್ ಇದು, ಬಹಳ ದ- ಇದು. ಈ ಕಾನ್ಸ್ಟಿಟ್ಯೂಷನ್ನ ಎಷ್ಟೇ ವಿವೇಚನೆಯಿಂದ ಮಾಡಿದ್ರು ಕೂಡ ಕಾಲಾನುಕಾಲಕ್ಕೆ ಬದಲಾವಣೆ ಮಾಡ್ತಕ್ಕಂಥ ಅವಕಾಶ ಪಾರ್ಲಿಮೆಂಟಿಗೆ ಇರ್ತದೆ. ಪಾರ್ಲಿಮೆಂಟಿನ ಜೊತೆಗೆ ಎಲ್ಲ ರಾಜ್ಯಗಳು ಕೂಡ ಒಪ್ಪಿಗೆಯನ್ನು ಕೊಡುವಂಥ ಕೆಲಸ ಆಗಬೇಕಾಗ್ತದೆ. ಅದನ್ನು ಅಂದ್ರೆ ಸಂವಿಧಾನವಲ್ಲೇ ಅಡಕವಾಗಿರ್ತಕ್ಕಂಥ ಅಂಶಗಳನ್ನ ಬದಲಾವಣೆ ಮಾಡಬೇಕಾದಾಗ ಎಲ್ಲ ರಾಜ್ಯದವರ, ಎಲ್ಲ ದೇಶದ ಜನರ ಒಪ್ಪಿಗೆ ಬೇಕಾಗ್ತದೆ. ಇಂಥ ಸಂವಿಧಾನ ಸಂವಿಧಾನ ಬಂದು ಇಲ್ಲಿಗೆ ನಾವು ಎಷ್ಟು ವರ್ಷ ಆಯಿತು? ಇದನ್ನು ನಾವು ಮುಂದಿನ ತಿಂಗಳು ಜನವರಿ ಇಪ್ಪತ್ತಾರಕ್ಕೆ ಅಧಿಕೃತವಾಗಿ ನಾವು ಅದನ್ನ ಆ, ಆ ಘೋಷಣೆಯನ್ನು ಮಾ ಒಪ್ಪುವಂಥ ಕೆಲಸವನ್ನು ಮಾಡಿ ಅದನ್ನ ಒಂದು ಗ- ಗಣರಾಜ್ಯೋತ್ಸವದ ದಿನಾಚರಣೆ ಅಂತೇಳಿ ನಾವು ಆಚರಿಸ್ ಆಚರಣೆ ಮಾಡ್ತೇವೆ. ಅದು ಬಂದು ಸುಮಾರು ಎಷ್ಟು, ಎಪ್ಪತ್ತ ಎ- ಆರು ವರ್ಷ. ಎಪ್ಪತ್ತು ವರ್ಷ ಆದಮೇಲೆ ಕೂಡ ಭಾರತೀಯರಲ್ಲಿ ಏಕತೆ ಏನಾದರೂ ಕೂಡ ಹಿಂದಿನ ಆ ಪಿಡುಗು ಎಲ್ಲ ಹೋಗಿ ಒಂದಾಗುವಂಥ ಕೆಲಸ ಆಗಿದೆಯಾ ಅಂತ ಹೇಳಿದ್ರೆ ಅದು ಅದು ಕೂಡ ಎಲ್ಲೋ ಒಂದು ಕಡೆಗೆ ಸಮಾಧಾನ ತರ್ತಕ್ಕಂಥ ರೀತಿಯಲ್ಲಿ ಆಗಿಲ್ಲ. ಇನ್ನೂ ಕೂಡ ಈ ಸಮಾಜವನ್ನ ವಿಭ- ವಿಭಜನೆ ಮಾಡಿ, ದೇಶವನ್ನ ವಿಭಜನೆ ಮಾಡ್ತಕ್ಕಂಥ, ರಾಜ್ಯವನ್ನ ವಿಭಜನೆ ಮಾಡ್ತಕ್ಕಂಥ, ಜಾತಿ ಹೆಸರಿನಲ್ಲಿ ವಿಭಜನೆ ಮಾಡ್ತಕ್ಕಂಥ, ಶ್ರೀಮಂತಿಕೆ ಹಾ- ಬ- ಬಡತನದ ಹೆಸರಿನಲ್ಲಿ ಆ, ವಿಭಜನೆ ಮಾಡ್ತಕ್ಕಂಥ ಶಕ್ತಿಗಳು ಇನ್ನೂ ಕೂಡ ನಮ್ಮ ದೇಶದಲ್ಲಿದೆ.